ಈ ಯೋಜನೆ ಯಾರೋ ವಿರೋಧ ಮಾಡ್ಬಿಡ್ತಾವ್ರೆ, ಯಾರೋ ಬೀದಿಗೆ ಇಳಿದ್ಬಿಟ್ರು, ಯಾರೋ ಹೋರಾಟ ಮಾಡ್ಬಿಡ್ತಾವ್ರೆ, ನಾವು ಬಿಡೋದಿಲ್ಲ ಅಂತಂದ್ರೆ ಯಾರ ಕೈಲೂ ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ.
ನಮಗೆ ಇಲ್ಲ ನೀರು, ಅವ್ರಿಗೆ ಹೆಂಗೆ ಕೊಡೋಕ್ಕಾಗತ್ತೆ?
ನಮ್ಮ ನೀರನ್ನ ಅವ್ರು ಬಳಸ್ಕೊತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಈಗ ಹೊಟ್ಟೆ ಸ್ವಲ್ಪ ಉರಿ ಬಂದಿದೆ. ಈಗ
ಸುಂಕಾಪುರದಿಂದ ದೊಡ್ಡಟ್ಟಿ ತಕಲೇ ನೀರು ನೋಡಿಲ್ಲ ನಾವು. ಇಷ್ಟು ದಿನ ಆಯ್ತು, ದೊಡ್ಡಟ್ಟಿ 3 ಕಿಲೋಮೀಟ್ರ್ ಆಗುತ್ತೆ, ಅಲ್ಲಿಗೆ ನೋಡಿಲ್ಲ ನಾವು.
ನಮ್ಮ ನಮ್ಮ ರೈತರ, ನಮ್ಮ ಜನಗಳ, ನಮ್ಮ ಜನ ಜಾನುವಾರುಗಳ ಕಷ್ಟವನ್ನು ಕೇಳ್ತಕ್ಕಂಥವ್ರು ಯಾರು?
ಆ ನೀರೇ ಇಲ್ಲ ಅಂದಮೇಲೆ ಜೀವನ ಏನು ಕಟ್ಕೊಳ್ಳೋದು, ಜಿಲ್ಲೆ ಏನು ಕಟ್ಕೊಳ್ಳೋದು, ಜಿಲ್ಲೆಯ ಅಭಿವೃದ್ಧಿ ಏನಾಗುತ್ತೆ?
ಬೆಂಗಳೂರು ದಕ್ಷಿಣ ಅಥವಾ ರಾಮನಗರ ಮತ್ತು ತುಮಕೂರು ಅಕ್ಕಪಕ್ಕದ ಜಿಲ್ಲೆಗಳು. ಪರಸ್ಪರ ಕೊಡುಕೊಳ್ಳುವಿಕೆ ಇರುವ ಈ ಜಿಲ್ಲೆಗಳ ನಡುವೆ ಇತ್ತೀಚೆಗೆ ನೀರಿನ ಸಮರ ಶುರುವಾಗಿದೆ. ತುಮಕೂರು ಜಿಲ್ಲೆಯ ಕುಣಿಗಲ್ ಮತ್ತು ಬೆಂಗಳೂರು ದಕ್ಷಿಣದ ಮಾಗಡಿಗೆ ಹೇಮಾವತಿ ನೀರು ಹರಿಸುವ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಯೋಜನೆ ಈ ಸಮರಕ್ಕೆ ಕಾರಣ. ಏನಿದು ಯೋಜನೆ, ಯಾಕೆ ಈ ಸಮರ ಶುರುವಾಗಿದೆ, ನೋಡೋಣ ಬನ್ನಿ.
ಹೇಮಾವತಿ ಕಾವೇರಿ ನದಿಯ ಪ್ರಮುಖ ಉಪನದಿ. ಚಿಕ್ಕಮಗಳೂರು ಬಳಿಯಲ್ಲಿನ ಪಶ್ಚಿಮ ಘಟ್ಟಗಳಲ್ಲಿ ಹುಟ್ಟುವ ಹೇಮಾವತಿ ತುಮಕೂರು, ಹಾಸನ ಮತ್ತು ಮಂಡ್ಯ ಮೂಲಕ ಹಾದು ಹೋಗಿ ಕೃಷ್ಣರಾಜಸಾಗರ ಬಳಿ ಕಾವೇರಿ ನದಿಯನ್ನು ಸೇರುತ್ತದೆ. ಈ ನಡುವೆ ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ಸುಂಕಾಪುರ ಗ್ರಾಮದಿಂದ ಕುಣಿಗಲ್ ತಾಲೂಕಿನ ಹೇಮಾವತಿ ನಾಲೆಗೆ ನೀರು ಹರಿಸುವ ಯೋಜನೆ ರೂಪಿಸಲಾಗಿದೆ. ಇದಕ್ಕೆ ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಯೋಜನೆ ಎಂದು ಹೆಸರಿಡಲಾಗಿದೆ. ಈ ಯೋಜನೆ ಸಾಕಾರಗೊಂಡರೆ ಮುಂದಿನ ದಿನಗಳಲ್ಲಿ ಕುಣಿಗಲ್ನಿಂದ ಮಾಗಡಿ, ರಾಮನಗರಕ್ಕೆ ನೀರು ಹರಿಸಲಾಗುತ್ತದೆ ಎಂಬ ವಿಷಯವು ಈ ಎರಡೂ ಜಿಲ್ಲೆಗಳಲ್ಲಿ ರಾಜಕೀಯ ಕಿಚ್ಚು ಹಚ್ಚಿದೆ. ಈ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಮಾರ್ಗದ ಉದ್ದ 34.5 ಕಿಲೋಮೀಟರ್. 986 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಯೋಜನೆ ರೂಪಿಸಲಾಗಿದ್ದು, ತುಮಕೂರು ಜಿಲ್ಲೆಗೆ 25.31 ಟಿಎಂಸಿ ಅಡಿ ನೀರನ್ನು, ಕುಣಿಗಲ್ ತಾಲೂಕಿಗೆ 3.37 ಟಿಎಂಸಿ ಅಡಿ ನೀರನ್ನು ಹಂಚಿಕೆ ಮಾಡಲಾಗುವುದು ಎಂದು ಹೇಳಲಾಗಿದೆ. ಸದ್ಯ ಈ ಯೋಜನೆಗೆ ತುಮಕೂರು ಭಾಗದಲ್ಲಿ ದೊಡ್ಡ ಮಟ್ಟದಲ್ಲಿ ವಿರೋಧ ವ್ಯಕ್ತವಾಗುತ್ತಿದ್ದರೆ, ಮಾಗಡಿಯಲ್ಲಿ ಯೋಜನೆಯ ಪರವಾದ ಹೋರಾಟ ಕಾವು ಪಡೆದುಕೊಂಡಿದೆ.
ಅಲ್ಲಿ ನಾವು ಭಾಷಣ ಮಾಡಿ ನಮ್ಮ ನಿಲುವನ್ನು ಜನಗಳಿಗೆ ತಿಳಿಸಿ.
ನಾಲಾ ವಲಯದಲ್ಲಿರುವ ಹಾಸನ, ಮಂಡ್ಯ, ತುಮಕೂರು ಹಾಗೂ ರಾಮನಗರ ಜಿಲ್ಲೆಗಳ 14 ತಾಲೂಕುಗಳಿಗೆ ಹೇಮಾವತಿ ನೀರು ಹಂಚಿಕೆಯಾಗಿದೆ. ಇದರಲ್ಲಿ ಮಾಗಡಿ ತಾಲೂಕಿನ 62 ಮತ್ತು ಕುಣಿಗಲ್ ತಾಲೂಕಿನ 21 ಕೆರೆಗಳಿಗೆ ನೀರು ತುಂಬಿಸುವ ಅಂಶವೂ ಸೇರಿದೆ.
ಇವತ್ತು ತುಮಕೂರಿನವರು ಅದಕ್ಕೆ ತಕರಾರು ತೆಗಿತಾರೆ ಸರ್, ಸರಿಯಲ್ಲ. ಹರಿಯೋ ನೀರಿಗೆ ಇವರು ತೊಂದರೆ ಮಾಡ್ತಾರೆ. ಮುಂದಿನ ಊರಿಗೆ ಕೊಡಬಾರ್ದು ಅಂತ ಹಿಂದಿನ ನೀರು ಹೇಳಿದ್ರೆ, ಈ ತುಮಕೂರಿನವ್ರು ಹಿಂದೆ ಇರೋರು ಎಲ್ಲೂ ಕೊಡಬೇಡಿ ಅಂದ್ರೆ ಅದು ಯಾವತ್ತೂ ಕೂಡ ಸಹಾಯ ಆಗೋದಿಲ್ಲ. ನಾವು ಅವ್ರ ವಿರೋಧಿಗಳಿರಲ್ಲ. ನಮಗೆ ಫಿಸಿಬಿಲಿಟಿ, ನಮ್ಗೆ ಅಗತ್ಯ ಇರ್ತಕ್ಕಂಥ ಎಲ್ಲಾ ರೀತಿಯ ಆ ಟೆಸ್ಟ್ಗಳಾಗಿ ಅದಕ್ಕೆಲ್ಲ ಮಂಜೂರಾತಿ ಕೊಟ್ಟು ಟೆಂಡರ್ ಆಗಿ ಕೆಲಸ 40% ಕೆಲಸ ಆಗಿರೋವಾಗ ಈಗ ಇವರು ಧ್ವನಿ ಎತ್ತಾ ಇರ್ತಕ್ಕಂಥದ್ದು ನ್ಯಾಯ ಸಮ್ಮತ. ಏನ್ ಅಲಾಟ್ ಆಗಿದೆ ಆ ನೀರು ನಮಗ್ ಕೊಡ್ಲಿ, ಅವ್ರ ನೀರು ನಾವು ಕೇಳಲ್ಲ.
ಹೇಳಿ ಕೇಳಿ ಮಾಗಡಿ ಪ್ರದೇಶ, ಮಾಗಡಿ ತಾಲೂಕು ಗುಡ್ಡಗಾಡು ಪ್ರದೇಶ, ಇವತ್ತಿನವರೆಗೂ ಸ್ವಾತಂತ್ರ್ಯ ಬಂದು 80 ವರ್ಷ ಆಯ್ತಾ ಬಂದ್ರು ಕೂಡ 0.1% ಇರಿಗೇಷನ್ ಇಲ್ಲ ಈ ತಾಲೂಕಿನಲ್ಲಿ. ಸೊ ಇವೆಲ್ಲವನ್ನ ಮನಗಂಡು ಈ ಯೋಜನೆಯನ್ನು ಅನುಷ್ಠಾನ ಮಾಡಿಸಿರ್ತಕ್ಕಂಥದ್ದು. ಈ ಯೋಜನೆ ಯಾರೋ ವಿರೋಧ ಮಾಡ್ಬಿಡ್ತಾವ್ರೆ, ಯಾರೋ ಬೀದಿಗೆ ಇಳಿದ್ಬಿಟ್ರು, ಯಾರೋ ಹೋರಾಟ ಮಾಡ್ಬಿಡ್ತಾವ್ರೆ, ನಾವು ಬಿಡೋದಿಲ್ಲ ಅಂತ ಅಂದ್ರೆ ಯಾರ ಕೈಲೂ ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ.
2018ರಲ್ಲಿ ಕಾಂಗ್ರೆಸ್ ಜೆಡಿಎಸ್ ನೇತೃತ್ವದ ಸಮ್ಮಿಶ್ರ ಸರ್ಕಾರದಲ್ಲಿ ಮುಖ್ಯಮಂತ್ರಿಯಾಗಿದ್ದ HD Kumaraswamy ಮತ್ತು ಜಲಸಂಪನ್ಮೂಲ ಸಚಿವರಾಗಿದ್ದ ಡಿಕೆ ಶಿವಕುಮಾರ್ ಅವರು 450 ಕೋಟಿ ರೂಪಾಯಿ ಮೊತ್ತದಲ್ಲಿ ಈ ಯೋಜನೆಗೆ ಒಪ್ಪಿಗೆ ನೀಡಿದ್ದರು. ನಂತರ ಅಧಿಕಾರಕ್ಕೆ ಬಂದಿದ್ದ ಬಿಜೆಪಿ ಸರ್ಕಾರ ಯೋಜನೆ ರದ್ದುಪಡಿಸಿತ್ತು. ಮತ್ತೆ 2023ರಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೇರುತ್ತಿದ್ದಂತೆ ಯೋಜನೆಗೆ ಮರುಜೀವ ನೀಡಲಾಯಿತು.
ಇದುವರೆಗೂ ಕುಣಿಗಲ್ ಭಾಗಕ್ಕೆ ಅರ್ಧ TMC ನೀರು ಸಹ ಇವತ್ತಿನವರೆಗೂ ಬಂದಿಲ್ಲ. ಏನು ಹೇಮಾವತಿ ನಾಲೆ ಪ್ರಾರಂಭ ಆದ ಹಂತದಿಂದನೂ ಉಗುಡ್ನಳ್ಳಿ ಕೆರೆಗೆ ಏನು ಕುಡಿಯೋ ನೀರಿಗೆ ಬಿಡ್ತಾ ಇದ್ದಾರೆ ಬಿಟ್ಟರೆ ನಮ್ಮಲ್ಲಿ ಎಲ್ಲೂ ಇಲ್ಲ. ನಮ್ಮ ನೀರನ್ನ ಅವ್ರು ಬಳಸ್ಕೊತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಈಗ ಹೊಟ್ಟೆ ಸ್ವಲ್ಪ ಉರಿ ಬಂದಿದೆ. ಈಗ ನಮಗೆ ಕೊಡ್ತಾ ಇರೋದು ಎಷ್ಟು? ಕುಣಿಗಲ್ನ 1.5 ಕೆರೆ ನೀರನ್ನ ಅಷ್ಟೇ ನಮ್ಮ ಮಾಗಡಿ ತಾಲೂಕಿನ 63 ಕೆರೆ ಕೊಡ್ತಾ ಇರೋದು. 1.5 ಕೆರೆ ನೀರು ನಮ್ಮ ಕೋಡಿ ಬಿದ್ದರೆ ನಮ್ಮ ಕೆರೆಗಳಿಂದನೇ ಕುಣಿಗಲ್ ಭಾಗಕ್ಕೆ ಸುಮಾರು ಒಂದು 2-3 ಕೆರೆಯಷ್ಟು ನೀರು ಹೊಟ್ಟೋಗುತ್ತೆ. ಬೇಸಿಗೆನಲ್ಲಿ ಅಂತರ್ಜಲದ ಮಟ್ಟ ಜಾಸ್ತಿ ಆಗಲಿ ಅನ್ನೋ ಉದ್ದೇಶ ಅಷ್ಟೇ, ಸದಾ ಏನು ಬೇಕಾಗಲ್ಲ ಆ ನೀರು. ಹಾಗಾಗಿ ನಮ್ಮ ನೀರನ್ನ ಅವ್ರು ಕದೀತಾ ಇದ್ದಾರೆ, ನಮಗೆ ಬರಬೇಕಾದಂಥ ನೀರನ್ನ ಕೊಡ್ತಾ ಇಲ್ಲ ಅವರು.
ಸದ್ಯ ಯೋಜನೆಯ ಪರವಾಗಿ ರಾಮನಗರ ಜಿಲ್ಲೆಯಲ್ಲಿ ಹೋರಾಟ ತೀವ್ರಗೊಂಡಿದೆ. ಶಾಸಕ ಎಚ್ಸಿ ಬಾಲಕೃಷ್ಣ ನೇತೃತ್ವದಲ್ಲಿ ಇತ್ತೀಚೆಗೆ ರಾಷ್ಟ್ರೀಯ ಹೆದ್ದಾರಿ ತಡೆ ಮಾಡಿದ್ದಲ್ಲದೆ ಪಾದಯಾತ್ರೆ ಸಹ ನಡೆಸಲಾಗಿತ್ತು. ಇದಕ್ಕೆ ರೈತಪರ ಮತ್ತು ಕನ್ನಡಪರ ಸಂಘಟನೆಗಳು ಕೈಜೋಡಿಸಿದವು.
ಅದಕ್ಕೆ ನಾನು ಮನವಿ ಮಾಡ್ತಕ್ಕಂಥದ್ದು, ಎಕ್ಸ್ಪ್ರೆಸ್ ಕ್ಯಾನಲನ್ನು ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ. IAS ಅಧಿಕಾರಿಗಳ ನೇತೃತ್ವದಲ್ಲಿ ಒಂದು ತಂಡವನ್ನು ರಚನೆ ಮಾಡಿ. IAS ಅಧಿಕಾರಿಗಳ ಹತ್ರ ಹೇಮಾವತಿ ಡ್ಯಾಮ್ನಲ್ಲಿ ಎಷ್ಟು ನೀರು ಶೇಖರಣೆ ಆಗ್ತದೆ, ಯಾರ್ಯಾರಿಗೆ ಎಷ್ಟೆಷ್ಟು ಅಲಾಟ್ಮೆಂಟ್ ಆಗಿದೆ, ಅದ್ರ ಪ್ರಕಾರ ನೀವು ನೀರನ್ನು ಬಿಡ್ತಕ್ಕಂಥ ಕೆಲಸ ಮಾಡಿ. ಇಲ್ಲ ಅಂತಂದರೆ ನಮಗೆ ನೀರೇ ಬರಲ್ಲ. ನಮ್ಮ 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 ರೈತರ, ನಮ್ಮ ಜನಗಳ, ನಮ್ಮ ಜನ ಜಾನುವಾರುಗಳ ಕಷ್ಟವನ್ನು ಕೇಳ್ತಕ್ಕಂಥವ್ರು ಯಾರು?
ಅತ್ತ ತುಮಕೂರು ಜಿಲ್ಲೆಯಲ್ಲಿಯೂ ಯೋಜನೆಯ ವಿರುದ್ಧ ಹೋರಾಟ ನಡೆಯುತ್ತಿದೆ. ಮೇ 31ರಂದು ನಡೆದ ಬೃಹತ್ ಹೋರಾಟದ ನಂತರ ಕಾಮಗಾರಿಯನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದೆ.
ಸುಂಕಾಪುರದ ಬಳಿ ಲಿಂಕ್ ಕೆನಾಲ್ ನಿರ್ಮಿಸಿದರೆ ಮುಂದಿನ ಭಾಗಕ್ಕೆ ನೀರು ಹರಿಯುವುದಿಲ್ಲ. ಹೀಗಾಗಿ ಯಾವುದೇ ಕಾರಣಕ್ಕೂ ಕಾಮಗಾರಿ ಆರಂಭಿಸಲು ಬಿಡುವುದಿಲ್ಲ ಎನ್ನುತ್ತಾರೆ ತುಮಕೂರು ಜಿಲ್ಲೆಯ ಜನ.
ಈ ನೀರು ರಾಮನಗರಕ್ಕಾಗಲಿ ಕುಣಿಗಲ್ಗಾಗಲಿ ತಗೊಂಡೋಗೋದ್ರಿಂದ ಭಾಳ ತೊಂದರೆ ಆಗುತ್ತೆ. ನಮಗೆ ಕೃಷಿ ಚಟುವಟಿಕೆಗಾಗಲಿ ಕುಡಿಯೋ ನೀರಿಗಾಗಲಿ ಭಾರಿ ಅಭಾವ ಬರುತ್ತೆ. ಸರ್ಕಾರ ಕೇಳ್ಕೊಳೋದು ಏನಂದರೆ ಈ ನೀರಿಂದ ಚಾನಲ್ ಕೈ ಬಿಡಬೇಕು ಅಂತ ಕೇಳ್ಕೊಂತೀವಿ.
ತುಮಕೂರು ಭಾಗದ ಬಿಜೆಪಿ, ಜೆಡಿಎಸ್, ರೈತ ಸಂಘಟನೆಗಳು, ಮಠಾಧೀಶರು ಹಾಗೂ ರೈತರು ಒಟ್ಟಾಗಿ ಯೋಜನೆ ವಿರೋಧಿಸಿ ಹೋರಾಟಕ್ಕೆ ಇಳಿದಿದ್ದಾರೆ. ಕುಣಿಗಲ್ ಭಾಗದಲ್ಲಿ ಯೋಜನೆ ಜಾರಿಗೆ ಪಕ್ಷಾತೀತವಾಗಿ ಒತ್ತಾಯಿಸಲಾಗುತ್ತಿದೆ. ನಮಗೆ ನೀರು ಕೊಡಿ, ಮಾಗಡಿಗೆ ನಾವು ನೀರು ಕೊಡುವುದಿಲ್ಲ ಎಂಬ ಮಾತುಗಳು ಕುಣಿಗಲ್ ತಾಲೂಕಿನಿಂದ ಕೇಳಿಬರುತ್ತಿವೆ.
ನಮಗೆ ಇಲ್ಲ ನೀರು, ಅವ್ರಿಗೆ ಹೆಂಗೆ ಕೊಡೋಕ್ಕಾಗತ್ತೆ? ಇಲ್ಲ ಕುಣಗ್ಲು ಅಂದರು ಕುಣಗ್ಲಿಂದಲೇ ರಾಮನಗರಕ್ಕೆ ಹೋಗ್ತಾವ್ರೆ. ಕುಣಗ್ಲಿ ಆಗಿದ್ರೇನೋ ಅದರಲ್ಲೇ ತಗೊಂಡೋಗೋರು. ಇವರು ರಾಮನಗರಕ್ಕೆ ಎಸ್ಟಿಮೇಟೇ ಇಲ್ಲ. ಕುಣಗ್ಲು ಅಂತ ಹೇಳ್ಬಿಟ್ಟು ರಾಮನಗರ ತಗೊಂಡೋದ್ರೆ ನೀರು ಎಲ್ಲಿ ಬರುತ್ತೆ? ನಮಗೆ ಸಾಲ್ತಾ ಇಲ್ಲ ನೀರು.
ಸುಂಕಾಪುರದಿಂದ ದೊಡ್ಡಟ್ಟಿ ತಕಲೇ ನೀರು ನೋಡಿಲ್ಲ ನಾವು. ಇಷ್ಟು ದಿನ ಆಯ್ತು, ದೊಡ್ಡಟ್ಟಿ 3 ಕಿಲೋಮೀಟ್ರ್ ಆಗುತ್ತೆ, ಅಲ್ಲಿಗೆ ನೋಡಿಲ್ಲ ನಾವು. ಅಂತಾರೆ ಗುಬ್ಬಿಗೆ ನೀರು ಬಿಡೋಕ್ಕಾಗ್ತಾ ಇಲ್ಲ, ಗುಬ್ಬಿಂದ ತುಮಕೂರಿಗೆ ನೀರು ಹೋಗ್ತಾ ಇಲ್ಲ. ಅಂಥದ್ರಲ್ಲಿ ಇವರು ಈ ನಮ್ಮ ಸುಂಕಾಪುರದಿಂದ ಏನದು ಇದು ರಾಮನಗರ ತನಕ ತಾಂಡೋಕ್ ನಿಂತ ಬಂದವ್ರೀಗ ಅದು ನಮಗೆ ವಿರೋಧ.
ಇನ್ನು ಜಲಸಂಪನ್ಮೂಲ ಸಚಿವರೂ ಆದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸಂಬಂಧಿ ಡಾಕ್ಟರ್ HD Ranganath Kunigal ಕ್ಷೇತ್ರವನ್ನು ಪ್ರತಿನಿಧಿಸುತ್ತಿದ್ದಾರೆ. ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ನಿರ್ಮಿಸಿ ಕುಣಿಗಲ್ಗೆ ನೀರು ತಂದರೆ ಮುಂದಿನ ಚುನಾವಣೆ ಹೊತ್ತಿಗೆ ಕ್ಷೇತ್ರ ಗಟ್ಟಿ ಮಾಡಿಕೊಳ್ಳಬಹುದು. ನಂತರ ಇದೇ ನೀರನ್ನು ರಾಮನಗರ, ಮಾಗಡಿಗೂ ಹರಿಸಿದರೆ ಅಲ್ಲಿ ಕಡುವೈರಿ ಜೆಡಿಎಸ್ ಅನ್ನು ಮಣಿಸುವುದು ಸುಲಭವಾಗುತ್ತದೆ ಎಂಬ ಲೆಕ್ಕಾಚಾರವು ಇಲ್ಲಿ ಕೆಲಸ ಮಾಡುತ್ತಿದೆ ಎಂಬ ಚರ್ಚೆಗಳು ನಡೆಯುತ್ತಿವೆ.
ಭಾಳಷ್ಟು ಜನ ಈ ಲಿಂಕ್ ಕೆನಾಲ್ ನೀರನ್ನು, ಹೇಮಾವತಿ ನೀರನ್ನು ಮಾಗಡಿಗೆ, ರಾಮನಗರಕ್ಕೆ ತೆಗೆದುಕೊಂಡು ಹೋಗ್ತಾರೆ ಅನ್ನೋ ಒಂದು ಸುಳ್ಳು ಸುದ್ದಿನ ಹೇಳಲಿಕ್ಕೆ ಹೊರಟಿದ್ದಾರೆ. ನಾನು ಮತ್ತೊಮ್ಮೆ ಇವತ್ತು ಆಗ್ರಹ ಪಡಿಸ್ತೇನೆ, ಯಾವುದೇ ಕಾರಣಕ್ಕೂ ಮಾಗಡಿಗೂ ಹೋಗೋದಿಲ್ಲ, ರಾಮನಗರಕ್ಕೂ ಹೋಗೋದಿಲ್ಲ. ಏನಿದು ಲಿಂಕ್ ಕೆನಾಲ್ ಬಂದಿರೋಂಥ ನೀರು ಕುಣಿಗಲ್ಗೆ ಮಾತ್ರ ಸೀಮಿತ ಅನ್ನೋದನ್ನು ಈ ಜಿಲ್ಲೆಯ ಮಗನಾಗಿ ನಿಮ್ಮ ಮುಂದೆ ವಾಗ್ದಾನವನ್ನು ಕೊಡ್ತಾ ಇದ್ದೇನೆ.
ಇನ್ನೊಂದೆಡೆ ಮೇ 31ರಂದು ನಡೆದ ಬೃಹತ್ ಹೋರಾಟದಲ್ಲಿ ಭಾಗವಹಿಸಿದ್ದ ಮಠಾಧೀಶರು, ಶಾಸಕರು, ಮುಖಂಡರ ಮೇಲೆ 13 ಪ್ರಕರಣ ದಾಖಲಿಸಲಾಗಿದೆ. ಯೋಜನೆ ಸಂಪೂರ್ಣವಾಗಿ ಕೈಬಿಡುವ ತನಕ ಹೋರಾಟ ನಿಲ್ಲಿಸುವುದಿಲ್ಲ ಎಂದು ಹೋರಾಟಗಾರರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಆ ನೀರೇ ಇಲ್ಲ ಅಂದಮೇಲೆ ಜೀವನ ಏನು ಕಟ್ಕೊಳ್ಳೋದು, ಜಿಲ್ಲೆ ಏನು ಕಟ್ಕೊಳ್ಳೋದು, ಜಿಲ್ಲೆಯ ಅಭಿವೃದ್ಧಿ ಏನಾಗುತ್ತೆ? ಇದರಲ್ಲಿ ನಾವು ಯಾರೂ ರಾಜಕೀಯ ಬೆರೆಸ್ತಿಲ್ಲ. ಇದರಲ್ಲಿ ಒಂದು ಸಮೀಕ್ಷೆ ಮಾಡಿಬಿಡ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು. ನಾನು ವಿನಂತಿ ಮಾಡ್ತೇನೆ, ದಯವಿಟ್ಟು ಒಂದು ಸಮೀಕ್ಷೆ ಮಾಡಿಬಿಡಿ. ರೈತರು ಸುಮ್ಮನೆ ಹೋರಾಟ ಮಾಡ್ತಾವ್ರ, ರಾಜಕೀಯ ಮಾಡ್ತಾವ್ರ? ನಾವಿಲ್ಲಿ ಯಾರೂ ರಾಜಕೀಯ ಮಾಡ್ತಿಲ್ಲ.
ಮೂಲ ನಾಲೆಯನ್ನೇ ಮಾಡದೆ ಕುಣಿಗಲ್ ತಾಲೂಕಿಗೆ ನೀರು ಹರಿಯೋದಿಲ್ಲ, ಹಾಗಾಗಿ ಲಿಂಕ್ ಕ್ಯಾನಲ್ ಅವಶ್ಯಕತೆ ಇದೆ ಅಂತ ಹೇಳಿ ಕುಣಿಗಲ್ನ ಹೆಸರೇ ಕಂಡು ಇವತ್ತು ರಾಮನಗರಕ್ಕೆ ನೀರನ್ನ ಕದ್ದೊಯ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅವರು ಮೂಲ ನಾಲೆಯಿಂದ ಅಥವಾ ಡ್ಯಾಮ್ನಿಂದ ನೀರು ತಗೊಂಡೋಗಿದ್ರೆ ನಮ್ಮ ವಿರೋಧ ಇರಲಿಲ್ಲ. ನಮಗೆ ಹಂಚಿಕೆ ಆಗಿರ್ತಕ್ಕಂಥ ನಾಲೆಯ ಮಧ್ಯಭಾಗದಲ್ಲಿ ಇವತ್ತು 70 ಕಿಲೋಮೀಟರ್ ನೀರು ಆ ಭಾಗಕ್ಕೆ ಹೋಗೋದ್ರಿಂದ ಮುಂಭಾಗಕ್ಕೆ ಎತ್ತರವಾಗಿ ರಭಸವಾಗಿ ನೀರು ಹರಿಯೋದಿಲ್ಲ. ವಿನ್ಯಾಸ ಏನು ಮಾಡಿ ಈಗಾಗಲೇ 23 ಉಪನಾಲೆಗಳನ್ನ ಮಾಡಿದ್ದಾರೆ. 23 ಕುಡಿಯೋ ನೀರಿನ ಯೋಜನೆ ಇದೆ, ಅವೆಲ್ಲವಕ್ಕೂ ಅಪಾಯ ಆಗ್ತದೆ.
ಆದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವ ಜಿ ಪರಮೇಶ್ವರ್ ಆದಿಯಾಗಿ ಕಾಂಗ್ರೆಸ್ ನಾಯಕರು ಯೋಜನೆ ಪರವಾಗಿ ಮಾತನಾಡುತ್ತಿದ್ದಾರೆ.
ನಾನು ತುಮಕೂರಿನವನಾಗಿ, ತುಮಕೂರು ಪ್ರತಿನಿಧಿಯಾಗಿ, ತುಮಕೂರಿನ ಜಿಲ್ಲಾ ಉಸ್ತುವಾರಿಯಾಗಿ ತುಮಕೂರಿನ ಜನರ ವಿರೋಧವನ್ನು ಕೆಲಸವನ್ನು ನಾನು ಮಾಡೋದಿಲ್ಲ. ತುಮಕೂರಿನ ಜನರ ವಿಶ್ವಾಸದಿಂದನೇ ನಾನು ಕೆಲಸ ಮಾಡ್ತೇನೆ. ತುಮಕೂರಿನ ಜನರಿಗೆ ತೊಂದರೆ ಆಗೋದಕ್ಕೆ ನಾನು ಬಿಡೋದಿಲ್ಲ. ಅಂದರೆ ಈ ಯೋಜನೆಯಿಂದ ನಮಗೆ ತೊಂದರೆ ಆಗೋದಿಲ್ಲ ಅನ್ನುವಂಥ ರೀತಿಯಲ್ಲೇ ನಾವು ಅನುಷ್ಠಾನ ಮಾಡ್ತೇವೆ ಬಿಟ್ಟರೆ ತುಮಕೂರಿ ಜನರಿಗೆ ಅನನುಕೂಲ ಮಾಡಿ ತೊಂದರೆ ಮಾಡಿ ನಾವು ಈ ಕೆಲಸವನ್ನು ಮಾಡೋದಿಲ್ಲ ಅನ್ನೋದನ್ನು ಸ್ಪಷ್ಟೀಕರಿಸ್ತೇನೆ.
ಸದ್ಯ 200 ಮೀಟರ್ನಷ್ಟು ಕೂಡ ಕಾಮಗಾರಿ ಕೆಲಸಗಳು ಆಗಿಲ್ಲ. ಯೋಜನೆಗೆ ಬೇಕಾದ ಭೂ ಸ್ವಾಧೀನ ಪ್ರಕ್ರಿಯೆಯು ಸರಿಯಾಗಿ ಆಗಿಲ್ಲ. ರೈತರು, ಮಠಾಧೀಶರು, ಶಾಸಕರ ಹೋರಾಟಕ್ಕೆ ಮಣಿದ ಸರ್ಕಾರ ಕಾಮಗಾರಿಯನ್ನು ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿದೆ.
ಎರಡೂ ಜಿಲ್ಲೆಗಳ ನಡುವೆ ಉದ್ಭವಿಸಿರುವ ನೀರಿನ ಸಮಸ್ಯೆ ಇತ್ಯರ್ಥಕ್ಕಾಗಿ ನೀರು ನಿರ್ವಹಣಾ ಸಮಿತಿ ರಚಿಸಬೇಕು ಎಂಬ ಕೂಗು ಎದ್ದಿದೆ. ಮತ್ತೊಂದೆಡೆ ತಾಲೂಕಿನಲ್ಲಿ ಕಾನೂನು ಹೋರಾಟ ನಡೆಸುವ ಮಾತುಗಳು ಸಹ ಕೇಳಿಬರುತ್ತಿದೆ. ವಿವಾದದ ಚೆಂಡು ಈಗ ಸರ್ಕಾರದ ಅಂಗಳಕ್ಕೆ ಬಂದಿದೆ. ಸರ್ಕಾರ ಮುಂದೆ ಯಾವ ಹೆಜ್ಜೆ ಇಡಲಿದೆ ಎಂದು ಕಾದು ನೋಡಬೇಕಿದೆ.